ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಯೂಟ್ಯೂಬ್ ಬಗ್ಗೆ ಒಂದಿಷ್ಟು ಅಭಿಪ್ರಾಯ ಅಂತ ಹೇಳಿ ಯೂಟ್ಯೂಬ್ ಬಗ್ಗೆ ನನ್ನ ಒಂದಿಷ್ಟು ಅನಿಸಿಕೆ ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ಇಷ್ಟಪಡ್ತೀನಿ. ಏನೆಲ್ಲ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಂದ ಆಮೇಲೆ ಏನೆಲ್ಲ ಪ್ರಾಬ್ಲಮ್ಸ್ಗಳಾದವು, ಆಮೇಲೆ ಯಾವ ರೀತಿ ನಾನು ಯೂಟ್ಯೂಬ್ ಒಳಗೆ ಒಂದು ಸಕ್ಸಸ್ ಅನ್ನೋದು ಆಯಿತು, ಅದನ್ನೆಲ್ಲನೂ ಕೂಡ ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗ ಹೊಸದಾಗಿ ಏನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತಿರಲ್ಲ, ಅವರು ಸುಮಾರು ತೊಂದರೆಗಳನ್ನು ಅನುಭವಿಸ್ತಿರ್ತಾರೆ. ಅವ್ರು ಇಷ್ಟಕ್ಕೆ ಎಷ್ಟೋ ಜನ ಯೂಟ್ಯೂಬನ್ನು ಸ್ಟಾ ಅಷ್ಟಕ್ಕೆ ಸ್ಟಾಪ್ ಮಾಡಿದವರು ಅದಾರ. ಅದಕ್ಕೆ ಅಂಥವ್ರಿಗೆಲ್ಲ ನಾನು ಮೋಟಿವೇಶ್ನಲ್ ಆಗಲಿ ಅಂತ ಯೂಟ್ಯೂಬ್ ಬಗ್ಗೆ ಯೂಟ್ಯೂಬ್ ಬಗ್ಗೆ ಇವತ್ತೊಂದಿಷ್ಟು ಮಾತುಗಳನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್, ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಂದ ಅದು ಕೈ ಹಿಡಿತದೋ ಇಲ್ಲೋ ಅದು ನಮ್ಮ ಲಕ್ ಮೇಲೆ ಡಿಪೆಂಡ್ ಆಗಿರ್ತೈತಿ, ಹೇಳಕ್ಕೆ ಬರೋಂಗಿಲ್ಲ. ಯಾಕಂದ್ರೆ ಎಷ್ಟೋ ಜನ ಎಷ್ಟೋ ವೀಡಿಯೋಸ್ಗಳು ಹಾಕಿದರೂ ಕೂಡ ಡೈಲಿ ಒಂದು ಅಥವಾ ಎರಡು ಅಥವಾ ಡೈಲಿ ಮೂರು ಟೈಮ್ ವೀಡಿಯೋಗಳು ಹಾಕಿದ್ರೂ ಕೂಡ ಅವ್ರ ವೀಡಿಯೋಗಳು ಕರೆಕ್ಟಾಗಿ ಜನರಿಗೆ ರೀಚ್ ಆಗ್ತಾ ಇರೋಂಗಿಲ್ಲ. ತುಂಬ ತೊಂದರೆ ಅನುಭವಿಸ್ತಿರ್ತಾರೆ ಪಾಪ ಅವ್ರು. ಎರಡು ಮೂರು ವೀಡಿಯೋಗಳು ಹಾಕ್ತಾ ಇರ್ತಾರೆ, ಆದರೂ ಕೂಡ ಕೆಲವೊಂದು ಸತಿ ಯೂಟ್ಯೂಬ್ ಅನ್ನೋದು ಕೈ ಹಿಡಿಯಂಗಿಲ್ಲ. ಹೀಗಾಗಿ ಅವರು ತುಂಬ ಬೇಜಾರಾಗಿ ಬಿಟ್ಬಿಡ್ತಾರೆ. ಇನ್ನು ಕೆಲವೊಬ್ರಿಗೆ ಏನಾಗ್ತದೆ ಅಂತಂದ್ರೆ ಏನೂ ಒಂದು ಒಂದು ಸ್ವಲ್ಪ ದಿನ ಒಂದು ಹದಿನೈದು ದಿವಸ ತಿಂಗಳು ಆಗಿರ್ತೈತಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಅವ್ರಿಗೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬರ್ ಆಗಿ ಆಮೇಲೆ ವಾಚ್ ಟೈಮ್ ಕವರ್ ಆಗಿ ಅವ್ನ ಮಾನಿಟೈಸ್ ಕೂಡ ಆನ್ ಆಗಿ ಒಳ್ಳೆ ಅರ್ನಿಂಗ್ಸ್ ಅನ್ನೋದು ಮಾಡ್ತಾ ಇರ್ತಾರೆ. ಅದು ಹೇಳಕ್ಕೆ ಬರೋಂಗಿಲ್ಲ, ಅವ್ರವ್ರ ಲಕ್ ಮೇಲೆ ಡಿಪೆಂಡ್ ಆಗ್ತಾ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಏನಂದ್ರೆ ಅವ್ರ ಕಂಟೆಂಟ್ ಮೇಲೆ, ಆಮೇಲೆ ಯಾವ ರೀತಿ ವೀಡಿಯೋಸ್ಗಳು ಹಾಕ್ತಾರೆ, ಲಾಗ್ ಆಯಿತು, ಯಾವುದೇ ಒಂದು ಕಂಟೆಂಟು, ಟೈಲರಿಂಗ್ ಆಯಿತು, ಮತ್ತು ಅಡುಗೆ ಚಾನಲ್ ಆಯಿತು, ಸ್ಪೋರ್ಟ್ಸ್ ಆಯಿತು, ಏನಾದರೂ ಒಂದು ಮನುಷ್ಯಾಗ ಯಾವುದಾದ್ರೂ ಒಂದು ಕಲೆ ಇದ್ದೇ ಇರ್ತದೆ ಫ್ರೆಂಡ್ಸ್. ಅದನ್ನು ನಾವು ಯೂಟ್ಯೂಬ್ ಮುಖಾಂತರ ತೋರಿಸ್ಕೋತಾ ಇರ್ತೀವಿ. ಆದರೆ ಕೆಲವೊಬ್ಬರಿಗೆ ಕೈ ಹಿಡಿತದ, ಕೆಲವೊಬ್ಬರಿಗೆ ಕೈ ಹಿಡಿಯಂಗಿಲ್ಲ. ನಾನು ಎಷ್ಟೋ ಜನರಿಗೆ ನೋಡ್ತಾ ಇರ್ತೀನಿ ಯೂಟ್ಯೂಬ್ ಒಳಗೆ ಎಷ್ಟು ವೀಡಿಯೋಸ್ಗಳು ಒಂದು ಮುನ್ನೂರು ನಾಲ್ನೂರು ಐದುನೂರು ವಿಡಿಯೋ ತನಕನೂ ಹಾಕಿರ್ತಾರೆ. ಬಟ್ ಅವ್ರಿಗೆ ಜಾಸ್ತಿ ಸಬ್ಸ್ಕ್ರೈಬರ್ ಇರಲ್ಲ ಮತ್ತು ಜಾಸ್ತಿ ವ್ಯೂಸು ಬರ್ತಾ ಇರಂಗಿಲ್ಲ. ಪಾಪ ಅವ್ರು ತುಂಬ ಬೇಜಾರೊಳಗಿರ್ತಾರೆ. ಅಂಥವ್ರಿಗೆ ಇವತ್ತು ನಾನು ಮೋಟಿವೇಶ್ನಲ್ ಆಗಲಿ ಅಂತೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಹೇಳಬೇಕಪ್ಪ ಅಂತಂದ್ರೆ ನೋಡಿರಿ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಜರ್ನಿ ಕೂಡ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋದನ್ನು ಸ್ಟಾಪ್ ಮಾಡಬೇಡ್ರಿ. ನಿಮ್ಮ ಕ ಕೆಲಸ ನೀವು ಮಾಡ್ತಾ ಇರ್ರಿ. ಜನರಿಗೆ ಒಂದು ಒಂದಿಲ್ಲ ಒಂದು ದಿವಸ ಜನರಿಗೆ ವಿಡಿಯೋಸ್ಗಳು ರೀಚ್ ಆಗೇ ಆಗ್ತಾವೆ. ಅವಾಗ ಯಾವುದಾದ್ರೂ ಒಂದು ವೀಡಿಯೋನ ಒಂದು ವೀಡಿಯೋ ಯಾವುದಾದ್ರೂ ಒಂದು ವಿಡಿಯೋ ವೈರಲ್ ಆಯಿತು ಅಂದರೆ ಎಲ್ಲ ವೀಡಿಯೋಸ್ ಕೂಡ ವೈರಲ್ ಆಗ್ಲಕ್ಕ ಸ್ಟಾರ್ಟ್ ಆಗ್ತಾವೆ. ಮತ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಂದ ಅಂದ್ರೆ ಎಲ್ಲಿ ಎಲ್ಲಿಂದ ಎಲ್ಲಿಗೆ ಬಂದು ಹತ್ತು ಅಂತೇಳಿ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಫಸ್ಟ್ ಸ್ಟಾರ್ಟಿಂಗ್ ಒಂದು ಮೂರು ನಾಲ್ಕು ವರ್ಷದ ಹಿಂದೆ ನಾನು ಎಲ್ಲ ಯೂಟ್ಯೂಬ್ ಇದು ಕೊರೋನಾ ಆಗಿಂದ ಲಾಕ್ಡೌನ್ ಆಗಿಂದೆ ಫ್ರೆಂಡ್ಸ್, ಇದು ಎಲ್ಲರನ್ನೂ ನೋಡಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ನನಗೆ ಏನಂದ್ರೂ ಏನೂ ಗೊತ್ತಿರ್ತಿರ್ಲಿಲ್ಲ. ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿ ನೋಡಿ ಒಂದು ಸ್ವಲ್ಪ ಸ್ವಲ್ಪ ಕಲಿತಾ ಹೋದೆ ನಾನು. ಫಸ್ಟಿಗೆ ಒಂದು ಚಾನಲನ್ನು ಸ್ಟಾರ್ಟ್ ಮಾಡಿದೆ. ಆ ಚಾನಲ್ ಹೆಸರು ಏನಂತ ನೆನಪಿಲ್ಲ, ಯಾಕಂದ್ರೆ ಮೂರ್ನಾಲ್ಕು ವರ್ಷದ ಹಿಂದೆ ಇಟ್ಟಿದ್ದೆ ನಾನು, ಅದು ಏನೋ ನೆನಪಿಲ್ಲ. ಅದು ವೀಡಿಯೋಸ್ಗಳು ನಾನು ಎಷ್ಟು ಹಾಕಿದ್ರು ಅಷ್ಟು ಕ ಅಂದ್ರೆ ಅದ್ರೊಳಗೆ ಬರೀ ಒಂದು ನಾಲ್ಕು ವೀಡಿಯೋ ಅಷ್ಟೇ ಹಾಕಿದ್ದೆ ಫ್ರೆಂಡ್ಸ್.
ಆ ಚಾನಲ್ದೊಳಗೆ ಒಂದು ನಾಲ್ಕು ವಿಡಿಯೋ ಹಾಕಿದ್ದೆ, ಪರವಾಗಿಲ್ಲ, ನಾಲ್ಕು ವಿಡಿಯೋಕ್ಕೂ ಕೂಡ ಚೆನ್ನಾಗಿ ವ್ಯೂಸ್ ಹೋಗಿತ್ತು ಅದು. ಆದರೆ ನನಗೆ ಏನಾಯಿತು ಅಂದರೆ ಅವಾಗ ಸ್ಟಿಚಿಂಗ್ ಕೂಡ ಜಾಸ್ತಿ ಮಾಡ್ತಾ ಅಂದ್ರೆ ಅವಾಗ ಸ್ಟಿಚಿಂಗ್ ಜಾಸ್ತಿ ಮಾಡ್ತಾಯಿದ್ದೆ ನಾನು. ನನಗೆ ವಿಡಿಯೋ ಮಾಡೋಕೆ ಆಮೇಲೆ ಇದು ಯಾವಾಗ ಪೇಮೆಂಟ್ ಬರಬೇಕು ಹೋಗಲಿ ಬಿಡು ಅಂತೇಳಿ ನಾನು ಅಷ್ಟು ತಲೆಯಾಗ ತೊಗೊಳ್ಳಿಲ್ಲ, ಯೂಟ್ಯೂಬ್ ಮಾಡೋದು ಬಿಟ್ಬಿಟ್ಟೆ. ಅಷ್ಟಕ್ಕೆ ನಾಲ್ಕು ವಿಡಿಯೋಸ್ಗಳು ಹಾಕಿ ಆ ಚಾನಲೇ ಬಿಟ್ಬಿಟ್ಟೆ ನಾನು. ಅದಾದ ನಂತರ ಮತ್ತೊಂದು ಚಾನಲ್ನ ಸ್ಟಾರ್ಟ್ ಮಾಡಿದೆ. ಆ ಚಾನಲ್ ಹೆಸರೇ Ambika D fashion. ಅದು ಏನು ನಾನು ಫಸ್ಟಿಗೆ ಒಂದು ನಾಲ್ಕು ವಿಡಿಯೋಗಳು ಹಾಕಿ ಆ ಚಾನಲ್ ಬಿಟ್ನಲ್ಲ, ಅದಾದ ನಂತರ ನಾನು ಒಂದು ಮಿನಿಮಮ್ ಆರು ತಿಂಗಳು ಒಂದು ವರ್ಷ ಗ್ಯಾಪ್ ಕೊಟ್ಟೆ. ಯಾಕಂತ ಯಾಕಂದ್ರೆ ಬರೀ ಸ್ಟಿಚಿಂಗ್ ಮಾಡ್ಕೋತಾ ಕೂಡ್ತಿದ್ದೆ, ವಿಡಿಯೋ ಎಡಿಟಿಂಗ್ ವಿಡಿಯೋ ಮಾಡೋಕೆ ಅದು ಟೈಮ್ ಸಿಗ್ತಾ ಇರಲಿಲ್ಲ. ಹಿಂಗಾಗಿ ನನಗೂ ಒಲ್ಲೆ ಅನಿಸ್ಬಿಡ್ತಿತ್ತು, ಬಿಟ್ಬಿಡ್ತಿದ್ದೆ. ಆಮೇಲೆ ಏನು ಅನ್ನಿಸ್ತು, ನೋಡುನು ನಾ ಏನು ಸ್ಟಿ ಕಟ್ಟಿಂಗ ಸ್ಟಿಚಿಂಗ್ ಮಾಡ್ತೀನಲ್ಲ, ಆಮೇಲೆ ಅದನ್ನೇ ನಾನು ಯೂಟ್ಯೂಬ್ ಒಳಗೆ ಹಾಕಿದ್ರೆ ನೋಡುನು ಏನಾಗ್ತದೆ ನೋಡುನು ಅಂಥೇಳಿ ಒಂದು ನಿರ್ಧಾರ ಮಾಡಿ ಸುಮಾರು ಒಂದು ಆರು ತಿಂಗಳ ತನಕ ನಾನು ಯೂಟ್ಯೂಬ್ದೆಲ್ಲ ಸರ್ಚ್ ಮಾಡಿಕೊಂಡೆ ಫ್ರೆಂಡ್ಸ್. ಅದನ್ನು ವಿಡಿಯೋ ಅಂದ್ರೆ ಚಾನಲ್ ಹೆಂಗೆ ಕ್ರಿಯೇಟ್ ಮಾಡೋದು, ಆಮೇಲೆ ವಿಡಿಯೋ ಯಾವ ಆ್ಯಪ್ ಒಳಗೆ ಮಾಡೋದು, ಆಮೇಲೆ ನಾವು ವಾಯ್ಸ್ ಓವರ್ ಹೆಂಗೆ ಕೊಡೋದು, ಆಮೇಲೆ ಎಡಿಟಿಂಗ್ ಹೆಂಗೆ ಮಾಡೋದು, ಪ್ರತಿಯೊಂದನ್ನು ನೀಟಾಗಿ ತಮ್ನೇಲ್ ಹೆಂಗೆ ಮಾಡೋದು, ಆಮೇಲೆ ವಿಡಿಯೋ ಮಾಡಿಂದ ಎಲ್ಲ ರೆಡಿಯಾಗಿಂದ ಅದನ್ನು ಅಪ್ಲೋಡ್ ಹೆಂಗೆ ಮಾಡೋದು, ಹ್ಯಾಶ್ ಟ್ಯಾಗ್ ಹೆಂಗೆ ಹಾಕೋದು, ಪ್ರತಿಯೊಂದನ್ನು ನಾನೆಲ್ಲನೂ ತಿಳ್ಕೊಂಡೆ ಫ್ರೆಂಡ್ಸ್. ಯೂಟ್ಯೂಬ್ ಬಗ್ಗೆ ಎಲ್ಲ ಅಂದರೆ ಎಲ್ಲಿ ಎಲ್ಲಿ ತಿಳ್ಕೊಂಡೆ ಅಂತ ನೀವು ಕೇಳ್ಬೋದು, ಯೂಟ್ಯೂಬ್ ಒಳಗೆ. ಯೂಟ್ಯೂಬ್ ಒಳಗೆ ಏನು ಟೆಕ್ದವ್ರು ಏನು ವಿಡಿಯೋಗಳು ಹಾಕ್ತಿರ್ತಾರಲ್ಲ, ಹಿಂದಿ ಆಯಿತು ಕನ್ನಡ ಆಯಿತು, ನೋಡಿಕೊಂಡು ನಾನು ಪ್ರತಿಯೊಂದನ್ನು ತಿಳ್ಕೊಂಡೆ ಫ್ರೆಂಡ್ಸ್. ತಿಳ್ಕೊಂಡು ಆಮೇಲೆ ನಾನು Ambika D fashion ಅಂಥೇಳಿ ಒಂದು ಚಾನಲನ್ನು ಸ್ಟಾರ್ಟ್ ಮಾಡಿದೆ ಯೂಟ್ಯೂಬ್ ಒಳಗೆ. ಅದು ಎಲ್ಲ ಕೂಡ ಒಂದು ಇಪ್ಪತ್ತೊಂದು ದಿವಸ ಆಗಿತ್ತು ಫ್ರೆಂಡ್ಸ್ ನನ್ನ ಚಾನಲ್ ಸ್ಟಾರ್ಟ್ ಮಾಡಿ. ಅಂದ್ರೆ ಚಾನಲ್ ಓಪನ್ ಮಾಡಿ ಇಪ್ಪತ್ತೊಂದು ದಿವಸ ಆಗಿತ್ತು. ಇಪ್ಪತ್ತೊಂದು ದಿವ್ಸಕ್ಕೆ ಒಂದು ಹನ್ನೊಂದಿನ ಹನ್ನೆರಡು ವಿಡಿಯೋ ಆಗಿದ್ದು. ಆವಾಗ ನನಗೆ ಮಾನಿಟೈಸೇಷನ್ ಆನ್ ಆಯಿತು. ಅಂದರೆ ಸಾವಿರ ಸಬ್ಸ್ಕ್ರೈಬರ ಮತ್ತು four thousand watch time complete ಆಯಿತು. ಹನ್ನೊಂದು ಹನ್ನೆರಡು ವಿಡಿಯೋಕ್ಕೆ ಕಂಪ್ಲೀಟ್ ಆಯಿತು. ವಿನ್ ವ್ಯೂಸ್ ಕೂಡ ತುಂಬ ಚೆನ್ನಾಗಿ ಹೋಗಿದ್ವು ಅವು. ಅಂದ್ರೆ ಹನ್ನೊಂದು ಹನ್ನೊಂದು ಅಥವಾ ಹನ್ನೆರಡು ವಿಡಿಯೋ ಅಷ್ಟೇ ಹಾಕಿದ್ದೆ. ಆಮೇಲೆ ಮುಂದೊಂದು ಇಪ್ಪತ್ತೊಂದು ದಿನ ಅಂದರೆ ನನಗೆ ಭಾಳ ನೆನಪೈತಿ ಫ್ರೆಂಡ್ಸ್ ಅದು. ಇಪ್ಪತ್ತೊಂದು ದಿನದಾಗ ಮಾನಿಟೈಸೇಷನ್ ಆನ್ ಆಯಿತು ನಂದು. ಆಮೇಲೆ ಒಂದು ಚೆನ್ನಾಗಿ ನಡೀತು, ನನ್ನ ಜರ್ನಿ ಚೆನ್ನಾಗಿ ನಡೀತು. ನಾನು ಯೂಟ್ಯೂಬ್ದಿಂದ ಒಂದು ಮೂರು ತಿಂಗಳಿಗೆ ಮೂರು ತಿಂಗಳಿಗೇ ಪೇಮೆಂಟ್ ತೊಗೊಂಡೆ ನಾನು ಯೂಟ್ಯೂಬ್ದಿಂದ. ಅಂದರೆ ಯೂಟ್ಯೂಬ್ದಿಂದ ನಾನು ಫಸ್ಟ್ ಪೇಮೆಂಟ ತೊಗೊಂಡೆ ಆ ಚಾನಲ್ದಿಂದ, Ambika D fashion ಚಾನಲ್ದಿಂದ ತೊಗೊಂಡೆ. ಆಮೇಲೆ ಯೂಟ್ಯೂಬ್ ಒಳಗೆ ನಾನು ಭಾಳ ಆಳವಾಗಿ ತಿಳ್ಕೊಂಡಿರಲಿಲ್ಲ, ಅಷ್ಟು ತಿಳ್ಕೊಂಡಿನಂದ್ರೆ ಇನ್ನೂ ಆಳ ತಿಳ್ಕೊಂಡಿರಲಿಲ್ಲ ನಾನು. ಅವಾಗ ನಾನು ಹೆದರ್ಬಿಟ್ಟೆ. ಏನು ಅಂತಂದ್ರೆ ಅದು ಏನೋ ಒಂದು ಪ್ರಾಬ್ಲಮ್ ಆಯಿತು ಫ್ರೆಂಡ್ಸ್. ಪ್ರಾಬ್ಲಮ್ ಆಗಿ ನಾನೇನು ಮಾಡಿದೆ, ಅದು ಅಷ್ಟು ಯೂಟ್ಯೂಬ್ದಿಂದ ನಾನು ಆಳ ತಿಳ್ಕೊಂಡಿರಲಿಲ್ಲ. ಏನು ಯೂಟ್ಯೂಬ್ದು ಮಹತ್ವ ಅನ್ನೋದು ನನಗಷ್ಟು ಚೆನ್ನಾಗಿ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಯೂಟ್ಯೂಬನ್ನು ನಾನು ನಿರ್ ಏನು ಹಿಂದೆ ಮುಂದೆ ಯೋಚನೆ ಮಾಡ್ಲಾರ್ದೇ ಯೂಟ್ಯೂಬ್ ಡಿಲೀಟ್ ಮಾಡಿಬಿಟ್ಟೆ ಫ್ರೆಂಡ್ಸ್. ನಾನು ಮೇನ್ ತಪ್ಪು ಮಾಡಿದ್ದು ಅಲ್ಲೇ. ಇಟ್ಟೊತ್ತಿಗೆ ಆ ಚಾನಲ್ದೊಳಗೆ ಎಷ್ಟು ಸಬ್ಸ್ಕ್ರೈಬರ್ ಇರ್ತಿದ್ರೋ ಗೊತ್ತಿಲ್ಲ. ಆಮೇಲೆ ಅದು ಅದು ಕೂಡ Ambika D fashion ಅಂತ ಚಾನಲ್ನೇ ಅದು ಕೂಡ.
ಫಸ್ಟ್ ಚಾನಲ್ ಅದು. ಅದನ್ನು ಹಿಂದೆ ಮುಂದೆ ಯೋಚನೆ ಮಾಡಲಾರ್ದೆ ಪರ್ಮನೆಂಟ್ಲಿ ಯೂಟ್ಯೂಬ್ ಡಿಲೀಟ್ ಮಾಡ್ಕೊಂಡ್ಬಿಟ್ಟೆ ನಾನು. ಒಂದು ಐದಾರು ತಿಂಗಳ ತನಕ ಗ್ಯಾಪ್ ಕೊಟ್ಬಿಟ್ಟೆ. ಆಮೇಲೆ ನಾನು ಏನು ಫಸ್ಟಿಗೆ ನಂಬರ್ ಕೊಟ್ಟಿದ್ನಲ್ಲ, ಆವಾಗ ತುಂಬ ಜನ ಐದಾರು ತಿಂಗಳದಿಂದ ನನಗೆ ಭಾಳ ಜನ ಕಾಲ್ ಮಾಡಕತ್ರು, ಹಿಂಗೆ ರೀ ಯಾಕೆ ನೀವು ಸ್ಟಾಪ್ ಮಾಡಿದ್ರಿ, ತುಂಬ ಚೆನ್ನಾಗಿ ಕಂಟೆಂಟ್ ಇರ್ತಾವೆ, ಮೋಟಿವೇಶ್ನಲ್ ವಿಡಿಯೋ ಕೂಡ ತುಂಬ ಚೆನ್ನಾಗಿರ್ತಾವೆ, ನೀವು ಯಾಕೆ ಸ್ಟಾಪ್ ಮಾಡಿದ್ರಿ, ಮತ್ತೆ ಸ್ಟಾರ್ಟ್ ಮಾಡಿರಿ ಪ್ಲೀಸ್, ಇದೆಲ್ಲ ನಮ್ಮ ರಿಕ್ವೆಸ್ಟ್ ಅಂತೆ ಸುಮಾರು ಜನ ಒಂದು ಆರು ತಿಂಗಳ ತನಕ ನನಗೆ ಕಾಲ್ ಮಾಡಿದ್ರು ಫ್ರೆಂಡ್ಸ್. ಅವ್ರು ಎಲ್ಲಾರ್ದು ಯಾಕೆ ಆಸೆ ನಿರಾಶೆ ಮಾಡಬೇಕು, ಆಮೇಲೆ ನನಗೂ ಕೂಡ ಯೂಟ್ಯೂಬ್ದಿಂದ ಒಂದು ಹೆಲ್ಪ್ ಆಗ್ತದೆ ಅಂತ ಹೇಳಿ ಮತ್ತೆ ನಾ ಹೊಳ್ಳೆ ಯೂಟ್ಯೂಬನ್ನು ಅದೇ ಹೆಸರ್ಲಿಂದನೇ Ambika D fashion ಫಸ್ಟಿಗೆ ಏನು ಇಟ್ಟಿದ್ನಲ್ಲ, ಇದಕ್ಕೂ ಕೂಡ Ambika D fashion ಅಂತಲೇ ಇಟ್ಟು ಮತ್ತೆ ಹೊಳ್ಳೆ ನಾನು ಚಾನಲನ್ನು ಸ್ಟಾರ್ಟ್ ಮಾಡಿ ಅದ್ರಾಗ ವೀಡಿಯೋಸ್ಗಳ್ನ ಅಪ್ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಏನು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ನಲ್ಲ, ಅದಾದ ನಂತರ ಕರೆಕ್ಟ್ ಮೂರು ತಿಂಗಳಿಗೆ ಫ್ರೆಂಡ್ಸ್, ಏನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಂದ ಕರೆಕ್ಟ್ ಮೂರು ತಿಂಗಳಿಗೆ ನಾನು ಮತ್ತೊಂದು ಪೇಮೆಂಟ್ ತೊಗೊಂಡೆ. ಅಂದರೆ ನನಗೆ ವ್ಯೂಸ್ ಅಷ್ಟು ಚೆನ್ನಾಗಿ ಹೋಗ್ತಿದ್ವು ನನ್ನ ಚಾನಲ್ದು. ಈಗಾದರೂ ಕೂಡ ನಾನು ವೀಡಿಯೋ ಹಾಕಲಿಲ್ಲ ಅಂದರೆ ತುಂಬ ಜನ ಕೇಳ್ತಾ ಇರ್ತಾರೆ, ವೀಡಿಯೋ ಹಾಕಿಲ್ಲ ವೀಡಿಯೋ ಹಾಕಿಲ್ಲ ಯಾಕ್ರಿ ಮೇಡಮ್, ಏನಾಯಿತು, ಹುಷಾರದಿರಿಲ್ಲೋ, ಏನು ಪ್ರಾಬ್ಲಮ್ ಇದೆ, ಎಲ್ಲನೂ ಕೂಡ ನೀವು ವಿಚಾರಿಸ್ತಾ ಇರ್ತೀರಿ. ಆವಾಗ ತುಂಬ ಚೆನ್ನಾಗಿ ವ್ಯೂಸ್ ಹೋಗ್ತಾ ಇತ್ತು. ನಾನು ಮೂರೇ ತಿಂಗಳಿಗೆ ಅಂದರೆ ಚಾನಲ್ ಸ್ಟಾರ್ಟ್ ಮಾಡಿ ಮೂರೇ ತಿಂಗಳಿಗೆ ಮತ್ತೊಂದು ಪೇಮೆಂಟ್ ತೊಗೊಂಡೆ. ಅಂದರೆ ಟೋಟಲಿ ನಾನು ಆವಾಗ ಯೂಟ್ಯೂಬ್ದಿಂದ ಎರಡು ಪೇಮೆಂಟ್ ತೊಗೊಂಡೆ. ಮತ್ತು ಹೊಳೆ ಆಮೇಲೆ ಪೇಮೆಂಟ್ ಬರಬೇಕಾದ್ರೆ ಅಷ್ಟು ಸರಳ ಅಲ್ಲ ಫ್ರೆಂಡ್ಸ್ ಇದು. ಪೇಮೆಂಟ್ ಎರಡನೇ ಪೇಮೆಂಟ್ ಏನು ಫಸ್ಟ್ನೇ ಪೇಮೆಂಟ್ ಏನು ತೊಗೊಂಡೆ ಅಂತ ಹೇಳಿದ್ನಲ್ಲ, ತುಂಬಾ ಕಷ್ಟ ಅನುಭವಿಸ್ತೀನಿ ನಾನು ಫಸ್ಟ್ ಪೇಮೆಂಟ್ ತೊಗೋಬೇಕಾದ್ರೆ. ಬರೀ ಇಪ್ಪತ್ತೊಂದು ದಿವಸದೊಳಗೆ ಮಾನಿಟೈಸೇಷನ್ ಏನು ಆನ್ ಆಯಿತು, ಮಾನಿಟೈಸ್ ಆನ್ ಆಗಿ ಡಾಲರ್ ಕೂಡ ಆಯಿತು, ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಯಿತು. ಅದಾದ ನಂತರ ಏನಂತ ಕಷ್ಟ ಅನುಭವಿಸ್ತೀನಿ ದೇವ್ರಿಗೆ ಗೊತ್ತು. ನಂದೊಂದು ಪ್ರಾಬ್ಲಮ್ ಆಯಿತು, ಯೂಟ್ಯೂಬ್ ಮಾನಿಟೈಸೇಷನ್ ಆನ್ ಆಗಿ ನನ್ನ ಅಮೌಂಟ್ ಬರಬೇಕಾದ್ರೆ, ಅಂದರೆ ಬ್ಯಾಂಕ್ನಿಂದ ನನ್ನ ಅಮೌಂಟ್ ಡ್ರಾ ಆಗಬೇಕಾದ್ರೆ ಪ್ರಾಬ್ಲಮ್ ಆಯ್ತು. ಅಲ್ಲಿ ಪ್ರಾಬ್ಲಮ್ ಆಗೋಣ ನಾನು ಒಬ್ಬರು ಟೆಕ್ದವ್ರು ಅದಾರ, ಅವರು ಬಾಂಬೆ ಒಳಗಿರ್ತಾರೆ, ಅವ್ರ ನಂಬರ್ ತೊಗೊಂಡು ನಾವು ಅವರಿಗೆ ವಿಚಾರಿಸಿದೆವು, ಹಿಂಗೆ ರೀ ಎಲ್ಲನೂ ಆಗೈತಿ, ಪೇಮೆಂಟ್ ಹೋಲ್ಡ್ ಒಳಗೈತಿ, ಪೇಮೆಂಟ್ ಬರ್ಲಾಗೈತಿ, ಏನು ಮಾಡಬೇಕು ಅಂಥೇಳಿ. ಅವರು ಮೂರು ಸಾವಿರ ರೂಪಾಯಿ ತೊಗೊಂಡ್ರು ನಮ್ಮ ಕಡೆಯಿಂದ. ಮೂರು ಸಾವಿರ ರೂಪಾಯಿ ತೊಗೊಂಡು ಅದನ್ನೇನು ಪ್ರಾಬ್ಲಮ್ ಇತ್ತಲ್ಲ ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡಿಕೊಟ್ರು. ಫಸ್ಟಿಗೆ ಅಂದ್ರೆ ಅವ್ರು ಬಾ ನಂಬರ್ ಬಾಂಬೆದವ್ರ ನಂಬರ್ ಸಿಗೋಕ್ಕಿಂತ ಮುಂಚೆ ನಾವು ಎಷ್ಟು ಕಷ್ಟಪಟ್ಟಿವಿ ನಮಗೆ ಗೊತ್ತು. ಬಿಜಾಪುರ್ನಾಗ ಎಲ್ಲಾದರೂ ಕೇಳಿದ್ರು ಯಾರೂ ಯೂಟ್ಯೂಬ್ ಬಗ್ಗೆ ನಮಗೆ ಗೊತ್ತಿಲ್ಲ, ಯೂಟ್ಯೂಬ್ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತ ಹೇಳಾಕತ್ರು ಫ್ರೆಂಡ್ಸ. ಆಮೇಲೆ ಅರ್ಧ ಹೋಪ್ ನಾನು ಅಲ್ಲೇ ಕಳ್ಕೊಂಬಿಟ್ಟೆ. ಆಯಿತು, ನಾನು ಯೂಟ್ಯೂಬ್ ಇಷ್ಟಕ್ಕೆ ಬಿಟ್ಟಂಗೆ ಆಯಿತು, ಮತ್ತೆ ಈ ಚಾನಲ್ ಕೂಡ ನನಗೆ ಹೀಗೆ ಆಯಿತು ಅಂಥೇಳಿ ಮತ್ತೆ ತುಂಬ ನಿರಾಶೆ ಆಗಿ ಇದು ಈ ನೆಟ್ ಸೆಂಟ್ರ್ ಕೇಳಲಾರ್ದು ಒಂದು ಇಲ್ಲ ಫ್ರೆಂಡ್ಸ್. ನೆಟ್ ಸೆಂಟ್ರದೆಲ್ಲ ಹೋದ್ವಿ, ಏನೇನು ಚೇಂಜ್ ಮಾಡ್ಕೋಬೇಕು ಕೇಳಿದ್ವಿ, ಅವ್ರು ಏನೆಲ್ಲ ಹೇಳಿದ್ರು ಅದನ್ನೆಲ್ಲ ಚೇಂಜ್ ಮಾಡ್ಕೋಬೇಕು ಅನ್ನೋಟ್ರೆ ನಮ್ಮ ಮನೆಯವ್ರು ಏನಂದರು, ಇಷ್ಟೆಲ್ಲ ಚೇಂಜ್ ಮಾಡ್ಕೋತ ಕುಂದ್ರಕ್ಕಿಂತ ಸುಮ್ಮ ಬಿಡೋದೇ ಒಳ್ಳೇದು, ಯಾಕಂದ್ರೆ ಎಲ್ಲ ಹೆಸರು ಅವು ಇವು ಏನಾದರೂ ಚೇಂಜ್ ಮಾಡ್ಕೋತ ಕುಂದ್ರದ್ರಾಗೇ ಈ ಕಡೆ ಅಮೌಂಟ್ನು ಜಾಸ್ತಿ ಹೋಕೈತಿ, ಟೈಮ್ನು ಭಾಳ ಹೊಕ್ಕೈತಿ, ಏನು ಮಾಡೋದು ಬೇಕಾಗಿಲ್ಲ, ನೀನು ಇಷ್ಟಕ್ಕೆ ಯೂಟ್ಯೂಬ್ ಬಿಟ್ಬಿಡು ಅಂತ ಹೇಳಿದ್ರು ಅವರು. ಆವಾಗ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತ ಹೇಳಕ್ಷಂದ್ರೆ ಅಳ್ಳಕ್ಕೆ ಹತ್ಬಿಟ್ಟ ನಾನು. ಅವಾಗ ಕಣ್ಣ ನೀರೇ ಬಂದು ನನಗೆ ಅತ್ತೆ ಅವತ್ತೊಂದು ಸ್ವಲ್ಪ ನಾನು ತುಂಬ ಬೇಜಾರಾಗಿ, ಯಾಕಂದ್ರೆ ಫಸ್ಟ್ ಚಾನಲ್ ಒಂದು ನನಗೆ ಅರ್ಧಕ್ಕೆ ಬಿಟ್ಟಿದ್ದೆ. ಆಮೇಲೆ ಸೆಕೆಂಡ್ ಸ್ಟ್ಯಾ ಚಾನಲ್ ಒಂದು Ambika D fashion ಅಂತ ಸ್ಟಾರ್ಟ್ ಮಾಡಿ ಪೇಮೆಂಟ್ ತೊಗೋಬೇಕು ಅನ್ನೋದ್ರಾಗೇನು ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ಲಕತ್ಲ. ಆಮೇಲೆ ನಾ ಏನು ಮಾಡಿದೆ, ಅಳ್ಳಕ್ಕೆ ಚಾಲೂ ಮಾಡಿದೆ ಫ್ರೆಂಡ್ಸ್, ನಾನು ಇಷ್ಟೆಲ್ಲ ಹೈರಾಣಾಗಿ ಚಾನಲ್ ಬಿಡಬೇಕಾಯ್ತಲ್ಲ ಅಂಥೇಳಿ. ಆಮೇಲೆ ಏನೋ ನನ್ನ ಟೈಮ್ ಚಲೋ ಇತ್ತೇನೋ, ದೇವ್ರು ಸಿಕ್ಕಂಗೆ ನನಗೊಬ್ಬರು ಬಾಂಬೆದವ್ರು ಅಂದ್ರೆ ನಾನು ಅದು ನಂಬರ್ ತೊಗೊಂಡೆ, ಕೆಲವೊಬ್ರ ಕಡೆ ನಂಬರ್ ಇಸ್ಕೊಂಡು ಅವ್ರಿಗೆ ಕಾಲ್ ಮಾಡಿ, ನಾನು ನಮ್ಮ ಮನೆಯವ್ರು ಅವ್ರಿಗೆ ಕಾಲ್ ಮಾಡಿ ಅವರು ಮೂರು ಸಾವಿರ ರೂಪಾಯಿ ತೊಗೊಂಡ್ರು. ತೊಗೊಂಡ್ರು ಪರವಾಗಿಲ್ಲ, ನನಗೆ ಮೂರು ಸಾವಿರ ಅಲ್ಲ, ಅವ್ರು ಐದು ಸಾವಿರ ಅಲ್ಲ, ನಾನು ಪೂರ್ತಿ ಪೇಮೆಂಟ್ ತೊಗೊಂಡ್ರು ಪರವಾಗಿದ್ದಿದ್ದಿಲ್ಲ. ಯಾಕಂದ್ರೆ ನನಗೆ ಮೇನ್ ಬೇಕಾಗಿದ್ದು ಚಾನಲ್ಲು, ನನ್ನ ಚಾನಲ್ ನನಗೆ ಉಳಿಸ್ಕೋಬೇಕಾಗಿತ್ತು. ಅದಕ್ಕೆ ಅವ್ರಿಗೆ ಆಯ್ತು ರೀ ಮೂರು ಸಾವಿರ ರೂಪಾಯಿ ತಾನೇ, ನಾನು ಸದ್ಯ ಕೂಡಲೇ ಫೋನ್ಪೇ ಮಾಡ್ತೀನಿ ಅಂದು ಅವರಿಗೆ ಇಮಿಡಿಯೇಟ್ಲಿ ಫೋನ್ಪೇ ಮಾಡಿದ್ದೆ. ಫೋನ್ಪೇ ಮಾಡಿ ಮೂರು ಸಾವಿರ ರೂಪಾಯಿ ಫೋನ್ಪೇ ಮಾಡಿಂದ ಅವ್ರು ನಮ್ಮದೆಲ್ಲ ಯೂಟ್ಯೂಬ್ದು ಏನೇನು ಪ್ರಾಬ್ಲಮ್ ಅದೆಲ್ಲನೂ ಕೂಡ ಮುಂದೆ ಒಂದು ಎರಡು ಮೂರು ದಿವಸ ಒಳಗೆ ಸಾಲ್ವ್ ಮಾಡಿಕೊಟ್ರು. ಅದಾದ ನಂತರ ನನಗೆ ಕರೆಕ್ಟ್ ನನಗೆ ಡೇಟ್ ಕೂಡ ನೆನಪೈತಿ, ಇಪ್ಪತ್ತೈದನೇ ತಾರೀಕಿಗೆ ಕರೆಕ್ಟ್ ಲಾಸ್ಟ್ ಎಂಡಿಗೆ ಯಾವಾಗಲೂ ಯೂಟ್ಯೂಬ್ ಪೇಮೆಂಟ್ ಬರೋದು, ಎಂಡ್ ಲಾಸ್ಟ್ ಎಂಡಿಗೆ, ವೀಕೆಂಡ್ ವೀಕೆಂಡಿಗೆ ಲಾಸ್ಟ್ ಪೇಮೆಂಟ್ ಬರೋದು ನಮ್ಗೆ. ಇಪ್ಪತ್ತೈದನೇ ತಾರೀಕಿಗೆ ನನಗೆ ಕರೆಕ್ಟಾಗಿ ಫಸ್ಟ್ ಪೇಮೆಂಟ್ ಅನ್ನೋದು ಬಂತು ಫ್ರೆಂಡ್ಸ್. ಅವಾಗ ನನ್ನ ಕೈ ಒಳಗೆ ರೊಕ್ಕ ಹಿಡಿದ್ನೆಲ್ಲ, ಕಣ್ಣ ನೀರು ಬಂದು ನನಗೆ ಎಷ್ಟು ಶ್ರಮಕ್ಕೆ ನನಗೆ ನನ್ನ ವ್ಯೂವರ್ಸ್ ನನ್ನ ಸಬ್ಸ್ಕ್ರೈಬರ್ ಕೊಟ್ಟಂಥ ಗಿಫ್ಟ್ ಇದು ಅಂತ ಹೇಳ್ಸಿದ್ರೆ ನಾ ನಾನು ಹೊಲ್ಗೆ ಒಳಗೆ ಎಷ್ಟು ದುಡಿದ್ರೂ ನನಗೆ ಯೂಟ್ಯೂಬ್ ರೊಕ್ಕ ಬಂತಂದ್ರೆ ತುಂಬಾ ಖುಷಿ ಆಗ್ತದೆ ಫ್ರೆಂಡ್ಸ್. ನಾನು ಎರಡು ಮೂರು ತಿಂಗ್ಳಿಗೆ ಒಂದು ಸತಿ ಏನೋ ಅವಾಗ ಪೇಮೆಂಟ್ ತೊಗೊಂಡಿದ್ನಲ್ಲ, ನಾನು ಇಲ್ಲಿ ಒಂದು ವಾರಕ್ಕೆ ತೆಗಿತೀನಿ ಆ ಪೇಮೆಂಟು. ಬಟ್ ನಂಗೆ ಯೂಟ್ಯೂಬ್ದಿಂದ ಏನು ಪೇಮೆಂಟ್ ಬರ್ತದಲ್ಲ ತುಂಬಾ ಖುಷಿ. ಈಗಾದರೂ ಹಾಗೆ ಫ್ರೆಂಡ್ಸ್, ನನಗೆ ಯೂಟ್ಯೂಬ್ದಿಂದ ಪೇಮೆಂಟ್ ಬಂತಂದ್ರೆ ನನಗೆ ತುಂಬಾ ಖುಷಿ ಆಗ್ತದೆ. ನಿಮಗೆ ಗೊತ್ತಿಲ್ಲ, ನಾನು ಆನ್ಲೈನ್ ಕ್ಲಾಸ್ ಮಾಡಿ, ಸ್ಟಿಚಿಂಗ್ ಮಾಡಿ, ಆಮೇಲೆ ಆಫ್ಲೈನ್ ಕ್ಲಾಸ್ಗಳು ಮಾಡಿ, ಆಮೇಲೆ ವರ್ಕ್ ಮಾಡಿ ಎಲ್ಲ ಎಷ್ಟು ಅಮೌಂಟ್ ತೆಗಿತೀನಿ ಅನ್ನೋದು ನಿಮಗೆಲ್ಲ ಗೊತ್ತೇ ಅದ. ಬಟ್ ನನಗೆ ಯೂಟ್ಯೂಬ್ ಪೇಮೆಂಟ್ ಇವತ್ತು ಎಷ್ಟೇ ಬರಲಿ, ಎಷ್ಟು ಕಡಿಮೆನೇ ಬರಲಿ, ನನಗೆ ತುಂಬಾ ಖುಷಿ ಅದ. ಅದು ಏನೋ ಏನೋ ಗೊತ್ತಿಲ್ಲ, ನೀವೆಲ್ಲರೂ ಕೊಟ್ಟಂಥ ಗಿಫ್ಟ್ ಅದು, ಆಶೀರ್ವಾದ ಅಂತ ತಿಳ್ಕೊತೀನಿ. ನೀವೆಲ್ಲರೂ ಮಾಡಿದಂಥ ಆಶೀರ್ವಾದ ಆ ರೊಕ್ಕ ಎಲ್ಲ. ಅದಕ್ಕೆ ಕೊನೆಗೂ ನನಗೆ ಅಷ್ಟು ಅಮೌಂಟ್ ಬಂದು ಕೈ ಸೇರಿದು. ಆಮೇಲೆ ಏನದ ಮತ್ತೊಂದು ಚಾನಲ್ ಓಪನ್ ಮಾಡಿದೆ, ಮತ್ತೊಂದು ಪೇಮೆಂಟ್ ತೊಗೊಂಡೆ. ನೆಕ್ಸ್ಟ್ ಪೇಮೆಂಟ್ ಬರೋಕೆ ಏನದ ನನಗೇನು ಪ್ರಾಬ್ಲಮ್ ಆಗಲಿಲ್ಲ. ಅದಾದ ನಂತರ ನೀಟಾಗಿ ನನಗೆ ಯಾವುದೂ ತೊಂದರೆ ಇಲ್ಲಾರ್ದಂಗೆ ಪೇಮೆಂಟ್ ಬರೋಕೆ ಸ್ಟಾರ್ಟ್ ಆಯಿತು. ಅದು ಪೇಮೆಂಟದ್ದು ವಿಷಯ ಬಿಡ್ರಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಏನಂತಂದ್ರೆ, ಆನ್ಲೈನ್ ಕ್ಲಾಸ್ ಮಾಡುವಂಥ ಉದ್ದೇಶ ನನಗಿದ್ದಿದ್ದಿಲ್ಲ. ನಾನು ಕಟಿಂಗ, ಸ್ಟಿಚಿಂಗ, ಟಿಪ್ಸ್, ಮೋಟಿವೇಶ್ನಲ್ ವೀಡಿಯೋಸ್ಗಳು, ಮಷಿನ್ ಎಂಬ್ರಾಯ್ಡ್ರಿ ಎಲ್ಲ ಥರ ವೀಡಿಯೋಸ್ಗಳು ಹಾಕೋತಾ ಬರ್ತಿದ್ದೆ. ನನಗಷ್ಟು ಆನ್ಲೈನ್ ಕ್ಲಾಸದ್ದು ವೀಡಿಯೋಸ್ಗಳು ಮಾಡುವಂಥ ಐಡಿಯಾ ಇದ್ದಿದ್ದಿಲ್ಲ. ನನ್ನ ಫ್ರೆಂಡ್ ಒಬ್ಬರು, ನನ್ನ ಫ್ರೆಂಡ್ ಸುನೀತಾ ಅಂತ ಅವ್ರ ಹೆಸರು, ಸುನೀತಾ ಅವರು ರಾಂಪುರದವರು, ಬನ್ನಟ್ಟಿ ರಬ್ಕೈ ಬನ್ನಟ್ಟಿ ಬಲ್ಲಿ ರಾಂಪುರದವರು. ಅವರು ನನ್ಗೆ ಹೇಳಿದರು ಏನಂತಂದ್ರೆ, ಹಿಂಗೆ ಆನ್ಲೈನ್ ಕ್ಲಾಸ್ದವರು ನಿನಗೆ ಎಷ್ಟು ಮೆಸೇಜ್ ಹಾಕ್ತಾರೆ, ಆನ್ಲೈನ್ ಕ್ಲಾಸ್ ತೊಗೋರಿ, ಆನ್ಲೈನ್ ಕ್ಲಾಸ್ ತೊಗೋರಿ ಅಂತ, ನೀ ಯಾಕೆ ಕ್ಲಾಸ್ ತೊಗೊಳಂಗಿಲ್ಲ ಅಂತ ಕೇಳಿದ್ಲು ನನಗೆ. ಇಲ್ಲ, ಅವೆಲ್ಲ ಆನ್ಲೈನ್ ಕ್ಲಾಸ್ಗಳು ಮಾಡ್ಕೋತ ಕೂತ್ರೆ ತುಂಬಾ ಟೈಮ್ ಹೋಗ್ತದೆ, ನನಗೆ ಸ್ಟಿಚಿಂಗಿಗೆ ಟೈಮ್ ಸಿಗಲ್ಲ, ಆಮೇಲೆ ಹೆವಿ ಆಗ್ತದೆ, ಬೇಡ ಬಿಡು ಅಂಥೇಳಿ ಅಂದೆ ನಾನು. ಆಕಿಗಾದರೂ ನಮ್ಮ ಫ್ರೆಂಡ್ ಸುನೀತಾಗಾದರೂ ಅಂದೆ ನಾನು, ಆನ್ಲೈನ್ ಕ್ಲಾಸ್ ತೊಗೊಳಕ್ಕಾಗಲ್ಲ ಬೇಡ ಅಂಥೇಳಿ. ಆಕಿನೇ ನನಗೆ ಒತ್ತಾಯ ಮಾಡಿದ್ಲು, ಸುನೀತಾನೇ ನನಗೆ ಒತ್ತಾಯ ಮಾಡಿದ್ಲು, ಇಲ್ಲ ಎಷ್ಟು ಎಷ್ಟೆಲ್ಲ ಕಮೆಂಟ್ಸ್ ಬರ್ತಾವೆ ನಿನಗೆ ಆನ್ಲೈನ್ ಕ್ಲಾಸ್ಗಳು ತಗೋರಿ ಅಂತ, ನೀ ಬರೀ ಸ್ಟಾರ್ಟ್ ಮಾಡಿ ನೋಡು, ಎಷ್ಟು ಜನ ಜಾಯ್ನ್ ಆಗ್ತಾರ ನೋಡು, ಆಮೇಲೆ ಅಂದ್ರೆ ನೀನು ಒಟ್ಟು ಅನೌನ್ಸ್ ಮಾಡು, ಆನ್ಲೈನ್ ಕ್ಲಾಸ್ ಮಾಡ್ತೀನಂತ ಅನೌನ್ಸ್ ಮಾಡು, ಎಷ್ಟು ಜನ ಜಾಯ್ನ್ ಆಗ್ತಾರ ಬಿಡ್ತಾರ, ಅದ್ರ ಮ್ಯಾಲೆ ನೀನು ಕ್ಲಾಸ್ ಸ್ಟಾರ್ಟ್ ಮಾಡೋದನ್ನು ವಿಚಾರ ಮಾಡಿ ಮಾಡಾಕತ್ತಿ ಅಂತ ಹೇಳಿದ್ಲು ನನಗೆ. ನಾನು ಒಂದು ಏನೋ ಒಂದು ಧೈರ್ಯದ ಮೇಲೆ, ಆಕಿನ ಧೈರ್ಯದ ಮೇಲೆ ಅನ್ಬೇಕು, ಆಕಿಗೊಂದು thanks ಹೇಳ್ಬೇಕು ನಾನು. ಸುನಿ ಸುನೀತಾ ವಿಡಿಯೋ ನೋಡ್ತಿರ್ತಾಳೆ, thanks Sunita, ನಾನು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದಕ್ಕೆ ನೀನು ಕೂಡ ಕಾರಣ ಆದಿದಿ, ಅದಕ್ಕೆ ಆಕಿಗೊಂದು thanks ಹೇಳ್ತೀನಿ ನಾನು ಸುನೀತಾಗ. ಆಕಿ ಹೇಳಿದ್ಲು ನನಗೆ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡೋಣ, ಅದು ಒಂದು ಧೈರ್ಯದ ಮೇಲೇ ನಾನು ಆನ್ಲೈನ್ ಕ್ಲಾಸದ್ದು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸ್ಟಾರ್ಟ್ ಮಾಡಿದೆ ಆನ್ಲೈನ್ ಕ್ಲಾಸ್ಗಳೆಲ್ಲ. ನಾನು ಸ್ಟಾರ್ಟ್ ಮಾಡಿಂದ ನನಗೆ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್ ಎಷ್ಟು ಜನ ಜಾಯ್ನ್ ಆದರು ಅಂತ ಹೇಳಿ ನನಗೆ ಗೊತ್ತಿಲ್ಲ, ಅಷ್ಟು ಖುಷಿ ಆಯಿತು ನನಗೆ. ತುಂಬ ಜನ ಜಾಯ್ನ್ ಆದರು ಫ್ರೆಂಡ್ಸ್ ನನ್ನ ಆನ್ಲೈನ್ ಕ್ಲಾಸ್ಗಳಿಗೆ. ಇನ್ನೂ ತನಕ ನನಗೆ ಹನ್ನೊಂದು ಬ್ಯಾಚ್ ಅದಾವೆ ಫ್ರೆಂಡ್ಸ್, ನನಗೆ ಟೇಲ್ರಿಂಗ್ದು ಹನ್ನೊಂದು ಬ್ಯಾಚ್ ಅದಾವು. ಈಗ ಹನ್ನೆರಡನೇ ಬ್ಯಾಚ್ ಏನದ ನಾನು ಮಾರ್ಚ್ ಹತ್ತನೇ ತಾರೀಕಿಗೆ ಸ್ಟಾರ್ಟ್ ಮಾಡಾಕತ್ತೀನಿ. ಯಾರಿಗೆಲ್ಲ ಜಾಯ್ನ್ ಆಗುವಂಥ ಇಂಟ್ರೆಸ್ಟ್ ಆದಲ್ಲ, ಮಾರ್ಚ್ ಹತ್ತನೇ ತಾರೀಕಿನ ಒಳಗಾಗಿ ನೀವು ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ನೀವು ಮೆಸೇಜ್ ಹಾಕ್ರಿ. ಆಮೇಲೆ ನಾನೇನು ಮುಂದೆ ಪ್ರೊಸೀಜರ್ ಹೇಳ್ತೀನಿ ಅದನ್ನು ಮಾಡಿ ನಮ್ಮ ಕ್ಲಾಸಿಗೆ ನೀವು ಜಾಯ್ನ್ ಆಗಾಕತ್ರಿ. ಹನ್ನೆರಡನೇ ಬ್ಯಾಚ್ ಸ್ಟಾರ್ಟ್ ಆಗಬೇಕಾದ್ರೆ ಸುಮ್ಮನೆ ಅಲ್ಲ ಫ್ರೆಂಡ್ಸ್, ಅದ್ರ ಶ್ರಮ ತುಂಬಾ ಇರ್ತೈತಿ. ಯಾಕಂದ್ರೆ ನಾವು ಅವರಿಗೆ ಟೈಮ್ ಟು ಟೈಮ್ ಕ್ಲಾಸ್ ಹಾಕಬೇಕು. ಆಮೇಲೆ ಇನ್ನೊಂದು ಏನಂತಂದ್ರೆ ಟೈಮ್ ಟು ಟೈಮ್ ಕ್ಲಾಸ್ ಹಾಕಬೇಕು. ಆಮೇಲೆ ಅವರಿಗೆ ಅವ್ರು ಏನು ತಿಳಿಲಿಲ್ಲ ಮಾಡಲಿಲ್ಲ ಅಂದ್ರೆ ಅವ್ರ ಕ್ವಶನ್ಸ್ಗೆ ನಾವು ಆನ್ಸರ್ ಮಾಡಬೇಕು, ಅವ್ರಿಗೆ ತಿಳಿಸಿ ಹೇಳಬೇಕು. ಆನ್ಲೈನ್ ಕ್ಲಾಸ್ ಮಾಡೋದಂದ್ರೆ ಸುಮ್ಮನೆ ಅಲ್ಲ, ರೆಕಾರ್ಡೆಡ್ ಕ್ಲಾಸ್ ಇರ್ತಾವೆ ಕರೆ, ಆದ್ರೆ ತುಂಬಾ ರಿಸ್ಕ್ ಇರ್ತೈತಿ. ಈ ಮೊದಲಿದ್ದಂಗೆ ಇರಂಗಿಲ್ಲ, ಬೇಕಾಬಿಟ್ಟಿ ಮಾಡುವಂಗೆ ಇರಂಗಿಲ್ಲ, ಒಂದು ಜವಾಬ್ದಾರಿಯಿಂದ ನಾವು ಮಾಡಬೇಕಾಗ್ತದೆ ಆನ್ಲೈನ್ ಕ್ಲಾಸ್ ಅನ್ನೋದು. ತುಂಬ ಚೆನ್ನಾಗಿ ನನ್ನ ಆನ್ಲೈನ್ ಕ್ಲಾಸ್ಗಳು ನಡೆದ್ಕೊಂಡು ಬಂದಾವೆ ಫ್ರೆಂಡ್ಸ. ಆಮೇಲೆ ಎಲ್ಲರೂ ಕೂಡ ತುಂಬ ನೀಟಾಗಿ ಕಲ್ತಾರ. ನನ್ನ ಫ್ರೆಂಡ್ ಹೇಳಿದ್ಲು ಅವಾಗ, ನೀನು ಕ್ಲಾಸ್ ಸ್ಟಾರ್ಟ್ ಮಾಡು, ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ನಾನು ಒಂದು ಧೈರ್ಯದ ಮೇಲೆ ನಮ್ಮ ಯಜಮಾನ್ರಿಗೆ ಕೇಳಿದೆ ನಾನು, ಹಿಂಗೆ ರೀ ಮತ್ತು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕನ್ನತ್ತೀನಿ. ನಾ ಓಕೆ ಮಾಡು, ನಿನ್ಗೇನು ಹೇ ಬೇಕಲ್ಲ ಸಹಾಯ ಬೇಕಲ್ಲ, ನಿನಗೇನು ಬೇಕು ಕೇಳು, ನಾನೆಲ್ಲ ತಂದು ಕೊಡ್ತೀನಿ, ನೀನು ಸ್ಟಾರ್ಟ್ ಮಾಡಂತ ಹೇಳಿದ್ರು ನಮ್ಮ ಯಜಮಾನ್ರು ಕೂಡ. ನಮ್ಮ ಯಜಮಾನ್ರ ಸಪೋರ್ಟ್ ಕೂಡ ತುಂಬಾ ಅದ. ನಮ್ಮ ಯಜಮಾನ್ರ ಸಪೋರ್ಟು ಮತ್ತು ನನ್ನ ಫ್ರೆಂಡ್ಸ್ ಸಪೋರ್ಟ್ದಿಂದ ನಾನು ಆನ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡಿದೆ. ತುಂಬ ನೀಟಾಗಿ ಚೆನ್ನಾಗಿ ನನ್ನ ಆನ್ಲೈನ್ ಕ್ಲಾಸ್ಗಳು ಈಗಾದರೂ ನಡೆದುಕೊಂಡು ಹೊಂಟಾವು. ಹನ್ನೆರಡನೇ ಬ್ಯಾಚ್ ಕೂಡ ನೀವು ಸ್ಟಾರ್ಟ್, ಹನ್ನೆರಡನೇ ಬ್ಯಾಚಿಗೂ ಕೂಡ ನೀವು ಜಾಯಿನ್ ಆಗ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂದ್ರೆ, ಒಂದು ಸಕ್ಸಸ್ ಅನ್ನೋದು ಸಿಕ್ತು ನನಗೆ ಯೂಟ್ಯೂಬ್ ಒಳಗೆ, ಆನ್ಲೈನ್ ಕ್ಲಾಸ್ದಿಂದ ಆಯಿತು. ಆಮೇಲೆ ಯೂಟ್ಯೂಬ್ದಿಂದ ಈಗಾದ್ರೂ ಕೂಡ ಒಂದು ಎರಡು ಮೂರು ತಿಂಗಳ ನಾನು ವೀಡಿಯೋಸ್ಗಳು ಸರಿಯಾಗಿ ಹಾಕ್ತಾ ಇರಲಿಲ್ಲ. ಅವಾಗೂ ತುಂಬಾ ನೀವು ಎಲ್ಲರೂ ಏನು ಕೇಳಿರಂದ್ರೆ, ಮೇಡಮ್ ಯಾಕೆ ವೀಡಿಯೋಸ್ಗಳು ಸರಿಯಾಗಿ ಹಾಕ್ತಾಯಿಲ್ಲ, ಏನಾಗಿದೆ ನಿಮಗೆ, ಹುಷಾರಿಲ್ಲನೋ ಹಾಗೆ ನನ್ನ ಆರೋಗ್ಯದ ಬಗ್ಗೆ ವಿಚಾರಿಸ್ತಾ ಇರ್ತಿರಲ್ಲ, ನನಗೆ ಅದೇ ಕು ತುಂಬ ಖುಷಿ ಆಗ್ತದೆ. ಯಾಕಂದ್ರೆ ನನ್ನ ಬಗ್ಗೆನೂ ನನ್ಗೆ ಕೇರ್ ಮಾಡುವಂಥ ಎಷ್ಟೋ ಜನ ಅದಾರಲ್ಲ, ನನಗೆ ನನ್ನ ಫ್ರೆಂಡ್ಸ್ ಅದಾರಲ್ಲ, ಯೂಟ್ಯೂಬ್ ಫ್ಯಾಮ್ಲಿ ಐತಲ್ಲ ಅಂತ ನನಗೆ ತುಂಬಾ ಖುಷಿ ಅದ. ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಂತಾರೆ ತುಂಬ ಹೃದಯದ ಧನ್ಯವಾದಗಳು. ಆದಷ್ಟು ಹೆಚ್ಚು ಹೆಚ್ಚು ಜನರಿಗೆ ನಾನು ವೀಡಿಯೋಸ್ಗಳನ್ನ ಶೇರ್ ಮಾಡಿರಿ. ಆಮೇಲೆ ಇನ್ನೊಂದು ಏನಂದ್ರೆ, ಏನು ನಾನು ಮೂರು ಸಾವಿರ ರೂಪಾಯಿ ಕೊಟ್ಟು ನನ್ನ ಚಾನಲ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡೆಲ್ಲ, ಅದು ಒಂದು ಬಿಟ್ರೂ ಎಲ್ಲನೂ ನಾನೇ ಕಲ್ತ್ಕೊಂಡಿದ್ದು ಫ್ರೆಂಡ್ಸ್. ಚಾನಲ್ ಸ್ಟಾರ್ಟ್ ಮಾಡಿ, ಆಮೇಲೆ ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ಆಮೇಲೆ ಎಡಿಟ್ ಮಾಡಿಂದ ವಿಡಿಯೋಸ್ನ ಚಾನಲ್ಗೆ ಅಪ್ಲೋಡ್ ಮಾಡೋದು, ತಮ್ನೇಲ್ ಹಾಕೋದು, ಟ್ಯಾಗ್ಸ್ ಹಾಕೋದು, ಇವೆಲ್ಲ ಪ್ರತಿಯೊಂದನ್ನು ನಾನೇ ಹ್ಯಾಶ್ ಟ್ಯಾಗ್ ಹಾಕೋದು, ನೋಡಿ ಎಲ್ಲನೂ ನೋಡಿ ತಿಳ್ಕೊಂಡು ನೀಟಾಗಿ ನಾನು ಇಲ್ಲಿ ತನಕನೂ ಬಂದಿದ್ದೀನಿ ಫ್ರೆಂಡ್ಸ. ಯೂಟ್ಯೂಬ್ದಿಂದನೇ ಕಲ್ತೀನಿ, ನನಗೆ ಯಾರೂ ಹೇಳಿಕೊಟ್ಟಿಲ್ಲ, ಯಾರೂ ಕಲಿಸಿಲ್ಲ. ಆಮೇಲೆ ಅಂತಂದ್ರೆ ಕೆಲವೊಬ್ಬರು ಹೇಳಿದ್ನ ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ತುಂಬ ವೀಡಿಯೋಸ್ಗಳು ಹಾಕ್ತಿರ್ತೀರಿ, ರೀಚ್ ಆಗಂಗಿಲ್ಲ ಅಂತ ಬೇಜಾರಾಗಿ ಬಿಟ್ಟಿರ್ತೀರಿ. ಆ ಕೆಲಸ ಖಂಡಿತ ಮಾಡಬೇಡ್ರಿ, ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ರಿ. ಒಂದು ದಿವ್ಸ ಇಲ್ಲ ಒಂದು ದಿವ್ಸ ನಮ್ಮ ವೀಡಿಯೋಸ್ಗಳು ವೈರಲ್ ಆಗೇ ಆಗ್ತಾವೆ. ಅವಾಗ ನಿಮ್ಗೆ ಪ್ರತಿಯೊಂದು ವೀಡಿಯೋನು ವೈರಲ್ ಹಾಕೋತೆ ಹೊಕ್ಕಾವು. ಅವಾಗ ನಿಮ್ಗೆ ಯೂಟ್ಯೂಬ್ದಿಂದ ಪೇಮೆಂಟ್ ಅನ್ನೋದು ಬರ್ತದೆ ಫ್ರೆಂಡ್ಸ್. ಯಾರೂ ನಿರಾಶರಾಗಬೇಡ್ರಿ, ಯೂಟ್ಯೂಬ್ ವೀಡಿಯೋಸ್ಗಳು ಹಾಕ್ರಿ. ಮತ್ತು ಇನ್ನೊಂದು ಏನಂತಂದ್ರೆ, ಬ್ಯಾಡ್ ಕಮೆಂಟ್ಗೋಸ್ಕರ ತುಂಬ ಜನರು ಯೂಟ್ಯೂಬ್ ಬಿಟ್ಟಂಥವ್ರು ಅದಾರ. ಯಾರೇ ಎಷ್ಟೇ ಬ್ಯಾಡ್ ಕಮೆಂಟ್ ಹಾಕಿದ್ರು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ. ಮತ್ತು ಇನ್ನೊಂದು ಏನು ಆಪ್ಷನ್ ಅದ, ನಿಮ್ಮ ಮನಸ್ಸಿಗೆ ಇಷ್ಟ ಆಗಲಿಲ್ಲ ಬ್ಯಾಡ್ ಕಮೆಂಟ್ ಹಾಕಿದ್ದು, ಆ ಕಮೆಂಟ್ ನಿಮ್ಮ ಮನಸ್ಸಿಗೆ ಇಷ್ಟ ಆಗಲಿಲ್ಲ ಅಂತಂದ್ರೆ ಅದನ್ನು ಪರ್ಮನೆಂಟ್ಲಿ ಹೈಡ್ ಮಾಡುವಂಥ ಆಪ್ಷನ್ಸ ಯೂಟ್ಯೂಬ್ ಒಳಗೈತಿ, ಅದನ್ನು ಯೂಸ್ ಮಾಡ್ಕೋರಿ. ಯಾಕಂದ್ರೆ ಅವ್ರು ನಿಮಗೆ ಬೇಡ, ಒಂದು ಸತಿ ನಿಮಗೆ ಕೆಟ್ಟ ಕಮೆಂಟ್ ಹಾಕಿದ್ರಲ್ಲ ಅದನ್ನು ಪರ್ಮನೆಂಟ್ಲಿ ತೆಗೆದುಬಿಡ್ರಿ, ಅವ್ರು ಇನ್ನೊಮ್ಮೆ ಕಮೆಂಟ್ ಹಾಕುವಂಥ ಚಾನ್ಸ್ ಇರಂಗಿಲ್ಲ. ಓಕೆ, ಆಮೇಲೆ ಬ್ಯಾಡ್ ಕಮೆಂಟಿಗೆ ಯಾರು ಭಾಳ ತಲೆ ಒಳಗೆ ತೊಗೊಂಡು ಟೆನ್ಷನ್ ಮಾಡಿಕೊಂಡು ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂಥೇಳಿ ಯಾವುದ್ರ ಬಗ್ಗೆನೂ ಜಾಸ್ತಿ ವಿಚಾರ ಮಾಡಲಾರ್ದೆ ನಿಮ್ಮ ಕೆಲಸ ಏನದ ನೀವು ಅಷ್ಟು ಮಾಡಬೇಕು. ನನಗೆ ಇನ್ನೂವರೆಗೆ ಆದ್ರೂ ಬ್ಯಾಡ್ ಕಮೆಂಟ್ ಅನ್ನೋದು ಬಂದಿಲ್ಲ. ಓಕೆ ಫ್ರೆಂಡ್ಸ, ಆಮೇಲೆ ಇನ್ನೊಂದೇನಂದ್ರೆ ನನಗೆ ಬ್ಯಾಡ್ ಕಮೆಂಟ್ ಹೈಡ್ ಮಾಡ್ತಾಳ ಅಂತ ಅನ್ಕೋಬೇಡ್ರಿ, ಯಾಕಂದ್ರೆ ಬ್ಯಾಡ್ ಕಮೆಂಟ್ಗಳು ನನಗೆ ಬರೋಂಗಿಲ್ಲ. ಎಲ್ಲರೂ ನೀವು ತುಂಬ ಪ್ರೀತಿಯಿಂದ ನನಗೆ ಇಲ್ಲಿಗೆ ತೊಗೊಂಬಂದಿರಂದ್ರೆ ಸುಮ್ಮನೆ ಅಲ್ಲ. ಇಷ್ಟು ದಿವಸ ಇಷ್ಟು ದಿವಸ ಇಲ್ಲ ನೀವು ಈ ರೀತಿ ನನಗೆ ಪ್ರೀತಿಯಿಂದ ಮುನ್ನಡೆಸ್ಕೊಂಬಂದಿರಿ. ನಾನು ಕೂಡ ಅಷ್ಟೇ ನಿಯತ್ತಾಗಿ ನಿಮ್ಗೆ ನನಗೇನು ಗೊತ್ತಲ್ಲ ಯಾವುದು ಟಿಪ್ಸನ್ನು ಮುಚ್ಚಿಟ್ಕೊಳ್ಳಾರ್ದೆ ನನಗೇನು ಗೊತ್ತಲ್ಲ ಪ್ರತಿಯೊಂದು ನಿಮ್ಮ ಮುಂದೆ ನಾನು ಹಂಚ್ಕೊತ ಬಂದೀನಿ. ಯಾಕಂದರೆ ಯೂಟ್ಯೂಬ್ ಒಳಗೆ ನಾನು ತುಂಬ ನೋಡಿದ್ದೀನಿ ಫ್ರೆಂಡ್ಸ್, ಯೂಟ್ಯೂಬ್ ಒಳಗೆ ಏನು ಹೇಳ್ತಾರಲ್ಲ ಅದು ಒಂಥರ ಇರ್ತೈತಿ, ಅವ್ರ ರಿಯಲ್ ಮೆಥಡ್ ಒಂಥರ ಇರ್ತೈತಿ. ಈ ರೀತಿ ಮೋಸ ಮಾಡೋರಿಗೆ ಎಂದೂ ಒಳ್ಳೇದಾಗಂಗಿಲ್ಲ. ಯಾಕಂದ್ರೆ ನಮ್ದು ಏನು ಮೆಥಡ್ ಅದ, ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ಗಳು ನೋಡ್ಬೋದು, ಏನು ಯೂಟ್ಯೂಬಿಗೆ ಮೆಥಡ್ ಹಾಕಿರ್ತೀನಿ, ಆಮೇಲೆ ನನ್ನ ಆನ್ಲೈನ್ ಕ್ಲಾಸ್ಗಳಿಗೆ ಏನು ಮೆಥಡ್ ಇರ್ತಾವೆ ಎಲ್ಲ ಸೇಮು. ಯಾಕಂದ್ರೆ ಚೇಂಜ್ ಮಾಡೋಂಗಿಲ್ಲ ನಾನು, ಯಾಕಂದ್ರೆ ಯಾರಿಗೂ ಕೂಡ ನಾನು ಮೋಸ ಆಗಕ್ಕೆ ಬಿಡೋಂಗಿಲ್ಲ. ಒಂದು ಏನು ನಿಮ್ಗೆ ಆನ್ಲೈನ್ ಕ್ಲಾಸಿಗೆ ಮತ್ತು ಯೂಟ್ಯೂಬಿಗೆ ಡಿಫ್ರೆನ್ಸ್ ಏನಂತಂದ್ರೆ, ಕ್ಲಾಸ್ಗಳಿಗೆ ಸ್ಟೆಪ್ ಬೈ ಸ್ಟೆಪ್ ಅಂದ್ರೆ ಈ ಒಂದು ಬ್ಲೌಸ್ ಆಗಿಂದ ಒಂದು ಬ್ಲೌಸ್, ಒಂದು ಬ್ಲೌಸ್ ಆಗಿಂದ ಒಂದು ಬ್ಲೌಸ್, ಯಾವ್ಯಾವ ಸ್ಟೆಪ್ ಬೈ ಸ್ಟೆಪ್ ಬ್ಲೌಸ್ಗಳು ಬಂದಿರ್ತಾವಲ್ಲ ಅದ್ರದ್ದು ಕಟಿಂಗ್ ಮತ್ತು ಸ್ಟಿಚಿಂಗ್ ಕಂಟಿನ್ಯೂಯಸ್ ಆಗಿರ್ತಾವೆ. ಯೂಟ್ಯೂಬ್ ಒಳಗೆ ಏನದ ಅಂತಂದ್ರೆ ನಾನು ಯಾವಾಗ ಬೇಕಾದ್ರೂ ಒಂದೊಂದು ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ, ಅಷ್ಟೇ ಡಿಫ್ರೆನ್ಸ್. ಈಗಿನ್ನೂ ನನ್ನ ಆನ್ಲೈನ್ ಕ್ಲಾಸ್ ಒಳಗೆ high neck, halter neck, half collar, full collar, ಆಮೇಲೆ ಸಬ್ಯಸಾಚಿ ಬ್ಲೌಸು, ಆಮೇಲೆ ಮತ್ತಿನ್ನು ಕಟೋರಿ, ಡಬಲ್ ಕಟೋರಿ, ಸಾದಾ, ಪ್ರಿನ್ಸ್ ಕಟ್, ಬೋಟ್ ನೆಕ್, ಇವು ಏನು ಅದಾವಲ್ಲ ಇನ್ನೂ ಅರ್ಧಂಬರ್ಧ ನಾನು ಯೂಟ್ಯೂಬಿಗೆ ಇನ್ನೂ ಹಾಕೇ ಇಲ್ಲ ಫ್ರೆಂಡ್ಸ್. ಹಾಕಬೇಕು ಅವನು ಕೂಡ ಒಂದು ಸ್ವಲ್ಪ ನಂಗೆ ಟೈಮ್ ಕೊಟ್ಟರೆ ನಿಧಾನಕ್ಕೆ ಹಾಕ್ತೀನಿ. ನೀವು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ನೀಟಾಗಿ ಬೇಕು, ಆದಷ್ಟು ಬೇಗನೆ ಕಲಿಬೇಕು ಅಂತಂದ್ರೆ ನಮ್ಮ ಆನ್ಲೈನ್ ಕ್ಲಾಸಿಗೆ ನೀವು ಜಾಯಿನ್ ಆಗಿರಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ಕೊಟ್ಟಿಲ್ಲ ಆ ನಂಬರ್ಗೆ ನೀವು ಮೆಸೇಜ್ ಹಾಕಿದ್ರಿ ಅಂದರೆ ಏನು ಪ್ರೊಸೀಜರ್ ಅದ ನಾನು ಹೇಳಿರ್ತೀನಿ, ಆ ರೀತಿ ನೀವು ಮಾಡಿ ನಮ್ಮ ಆನ್ಲೈನ್ ಕ್ಲಾಸ್ಗಳಿಗೆ ಜಾಯಿನ್ ಆಗ್ಬೋದು ಫ್ರೆಂಡ್ಸ್. ಮಾರ್ಚ್ ಹತ್ತನೇ ತಾರೀಕಿಗೆ ನಮ್ಮ online class full blouse course, ಎಲ್ಲ ಥರದ್ದು ಬ್ಲೌಸ್ ಕೋರ್ಸು ಮಾರ್ಚ್ ಹತ್ತನೇ ತಾರೀಕಿಗೆ ಮೂರು ತಿಂಗಳು ಇರ್ತದೆ, ಮೂರು ಸಾವಿರ ರೂಪಾಯಿ ಫೀಸು. ನೀವು ಹತ್ತನೇ ತಾರೀಕಿನ ಒಳಗಾಗಿ ಮೆಸೇಜ್ ಮಾಡಿ ಜಾಯಿನ್ ಆಗ್ಬೋದು ನಮ್ಮ ಕ್ಲಾಸ್ಗಳಿಗೆ. ನೀಟಾಗಿ ನೀವು ಹೊಲಿಗೆನ ಕಲಿಬೋದು ಮತ್ತು ಯಾರಿಗೂ ಕೂಡ ಮೋಸ ಆಗಿಲ್ಲ. ಇನ್ನೂವರೆಗೆ ನಮ್ಮ ಕ್ಲಾಸ್ ಒಳಗೆ ಎಷ್ಟು ಸ್ಟೂಡೆಂಟ್ಸ್ ಕಲ್ತಾರಲ್ಲ ಎಲ್ಲರೂ ಕೂಡ ಪ್ರೊಫೆಷ್ನಲ್ ಆಗಿ ಟೈಲರ್ ಆಗ್ಯಾರ ಮತ್ತು ಅವ್ರಿಗೆ ಕಸ್ಟಮರ್ ಜಾಸ್ತಿ ಆಗ್ಯಾರ. ಇವ್ರು ಹೇಳ್ದಟ್ಟು ರೇಟ್ ಕೊಟ್ಟು ಅವ್ರು ಹೊಲಿಸ್ಕೊಂಡು ಹೊಂಟಾರ, ಮತ್ತು ಶಾಪ್ ಹಾಕ್ಯಾರ, ಬ್ಯೂಟಿಗೆ ಸ್ಟಾರ್ಟ್ ಮಾಡ್ಯಾರ, ಮನೆಯೊಳಗೆ ಜಾಸ್ತಿ ಕಸ್ಟಮರ್ ಹೊಲಿದು ಅರ್ನಿಂಗ್ಸ್ ಮಾಡಾಕತ್ತಾರ ನಮ್ಮ ಕ್ಲಾಸ್ ಒಳಗೆ ಜಾಯ್ನ್. ಯಾಕಂದ್ರೆ ನನ್ನ ಸ್ಟೂಡೆಂಟ್ ಅಂದ್ರೆ ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ನನ್ನ ಫ್ರೆಂಡ್ ಕೇಳಿಲ್ಲ ನನಗೆ, ನಿನ್ನ ಸ್ಟೂಡೆಂಟ್ಸ್ ಎಲ್ಲರೂ ಶಾಪ್ ಹಾಕ್ಯಾರ, ನೀ ಯಾಕೆ ಹಾಕಿಲ್ಲ, ನೀನು ಒಂದು ಶಾಪ್ ಹಾಕಂತ ಹೇಳಿದ್ಲು ನನಗೆ. ಬಟ್ ನಮ್ಮ ಯಜಮಾನ್ರು ಅದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. ಅವರು ಅವ್ರು ಯಾವಾಗ ಮನಸ್ಸು ಬದಲಾಯಿಸಿ ಶಾಪ್ ಹಾಕಕ್ಕೆ ಒಪ್ಪಿಗೆ ಕೊಡ್ತಾರೆ ನಾನು ಅವಾಗೇ ಹಾಕ್ತೇನೆ. ಯಾಕಂದ್ರೆ ನನ್ನ ಮನೆಯೊಳಗೆ ನನ್ಗೆ ಆದಾಯ ಚೆನ್ನಾಗೈತಿ, ನನ್ನ ಮನೆಯೊಳಗೆ ನಡ್ಸ್ಕೊಂಡು ಹೋಗ್ತೀನಿ. ಮತ್ತು ನನಗೂ ಶಾಪ್ ಹಾಕುವಂಥ ಆಸೆ ಅದ, ಬಟ್ ನಮ್ಮ ಯಜಮಾನ್ರು ಅದಕ್ಕೆ ಒಪ್ಪಿಗೆ ಕೊಡ್ತಾಯಿಲ್ಲ. ಅವರು ಹ್ಞೂ ಅಂದರು ಅಂದ್ರೆ ನಾನು ತಡ ಮಾಡೋಂಗಿಲ್ಲ, ನಾನು ಕೂಡ ಶಾಪ್ ಹಾಕ್ತೇನೆ. ಓಕೆ ಫ್ರೆಂಡ್ಸ, ಇದೇ ಥರ ಏನು ಇಷ್ಟು ದಿನ ನನಗೆ ಪ್ರೀತಿ ಕೊಟ್ಟು ಆಮೇಲೆ ಇಲ್ಲಿ ತನಕ ನನ್ನ ಯೂಟ್ಯೂಬ್ ಫ್ಯಾಮ್ಲಿ ನನಗೆ ಇಲ್ಲಿ ತನಕ ಮುನ್ನಡೆಸ್ಕೊಂಡು ಬಂದಿರಲ್ಲ, ಹೀಗೆ ಮುನ್ನಡೆಸ್ಕೊಂಡು ಹೋಗ್ರಿ ಫ್ರೆಂಡ್ಸ್. ಆದಷ್ಟು ಬೇಗ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗುವಂಗೆ ಮಾಡಿರಿ. ಇದೆಲ್ಲ ನಿಮ್ಮೆಲ್ಲರ ಆಶೀರ್ವಾದ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.